ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮಸಾಲ ಕ್ಯಾಪ್ಸಿಕಮ್ ರೈಸ್ ಮಾಡೋದು ಹೆಂಗೆ ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ 1 ಇಂಚಿನಷ್ಟು ಶುಂಠಿ, ಒಂದು 7ರಿಂದ 8 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿವ್ರಿ. ಈಗ ನಾವಿಲ್ಲಿ ಸ್ವಲ್ಪ ಹಸಿ ಕೊಬ್ಬರಿನ ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿವಿ ನೋಡ್ರಿ. ನೀವು ಬೇಕಾದ್ರೆ ಇಲ್ಲಿ ಸ್ವಲ್ಪ ಪುದೀನಾನು ಸೇರಿಸ್ಕೋಬಹುದ್ರಿ. ಇಲ್ಲಿ ಖಾರಕ್ಕೆ ನಾವು ಒಂದು 5ರಿಂದ 6 ಮೆಣಸಿನ್ಕಾಯಿನ ಹಾಕ್ಕೊಂಡಿವ್ರಿ. ನಿಮಗೆ ಖಾರ ಎಷ್ಟು ಬೇಕು ಅನ್ನೋದ್ರ ಮೇಲೆ ಮೆಣಸಿನ್ಕಾಯಿನ ಕಡಿಮೆ ಹೆಚ್ಚು ಮಾಡ್ಕೊಳ್ರಿ. ಈಗ ನಾವಿಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳಕತ್ತೀವಿ ನೋಡ್ರಿ. ಈಗ ನಾವಿಲ್ಲಿ ಒಗ್ಗರ್ಣಿಗೆ ಒಂದು ಕಡಾಯಿ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಂಡಿವ್ರಿ. ಈ ಜೀರಿಗೆ ಸಾಸ್ವೆ ಎರಡು ಚಟಪಟ ಅಂತ ಸಿಡ್ಯಾಕ ಸ್ಟಾರ್ಟ್ ಆದ ನಂತರ ಇದಕ್ಕೆ ಕರಿಬೇವು ಹಾಕ್ಕೊಂಡಿವಿ ನೋಡ್ರಿ. ಮನೆ ಒಳಗೆ ಸಣ್ಣ ಮಕ್ಕಳಿದ್ದು ಈ ಕರಿಬೇವು ತಿನ್ನಂಗಿಲ್ಲ ಅಂದ್ರೆ ಸಣ್ಣದಾಗಿ ಕಟ್ ಮಾಡಿ ಹಾಕೋಬಹುದ್ರಿ. ಈಗ ನಾವಿಲ್ಲಿ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈ ಉಳ್ಳಾಗಡ್ಡಿ ಹಿಂಗೆ ಸ್ವಲ್ಪ ಚಲೋತ್ನಂಗೆ ಫ್ರೈ ಆದ ನಂತರ ನಾವಿಲ್ಲಿ ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮೆಟೊ ಸೇರಿಸ್ಕೊಳಕತ್ತೀವಿ ನೋಡ್ರಿ. ಟೊಮೆಟೊ ಸ್ವಲ್ಪ ಬೇಗ ಮೆತ್ತಗಾಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸಿವ್ರಿ ಇಲ್ಲಿ. ಹಿಂಗೆ ಉಪ್ಪು ಸೇರಿಸ್ಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಭಾಳ ಬೇಗ ಮೆತ್ತಗಾಗ್ತಾವ್ರಿ ಮತ್ತು ಫ್ರೈ ಬೇಗ ಆಗತ್ತೆ ರೀ. ಈಗ ನೋಡ್ರಿ, ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ಸೇರಿಸ್ಕೊಂಡಿವ್ರಿ. ಈಗ ಈ ಮಸಾಲೆ ಹಾಕೊಂಡಾದ ನಂತರ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡಿವ್ರಿ. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಸ್ವಲ್ಪ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಒಂದು 2 ನಿಮಿಷ ಹಿಂಗೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕ್ರಿ. ಹಿಂಗೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ನಾವಿಲ್ಲಿ ಒಂದು ಅರ್ಧ ಕಪ್ನಷ್ಟು ಕ್ಯಾಪ್ಸಿಕಮ್ ಹಾಕೊಳಕತ್ತೀವಿ ನೋಡ್ರಿ. ಕ್ಯಾಪ್ಸಿಕಮ್ನ ನಿಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿ ಹಾಕೋಬಹುದು ರೀ. ಕ್ಯಾಪ್ಸಿಕಮ್ ಹಾಕೊಂಡ ನಂತರ ಒಂದು 2 ನಿಮಿಷ ಹಿಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಮನೆಯೊಳಗೆ ಅನ್ನ, ಸಾಂಬಾರು, ಪಲ್ಯ ಇದನ್ನೆಲ್ಲ ಮಾಡೋಕೆ ಬೇಜಾರಾಗಿದ್ರೆ ಈ ಒಂದು ರೈಸ್ನ ನೀವು ಫಟಾಫಟ್ ಅಂತ ಮಾಡ್ಕೋಬಹುದು ನೋಡ್ರಿ. ಈ ಒಂದು ಮಸಾಲ ಕ್ಯಾಪ್ಸಿಕಮ್ ರೈಸ್ ಭಾರಿ ಅಂದ್ರೆ ಭಾರಿ ಆಗತ್ತೆ ರೀ. ಈಗ ನಾವಿಲ್ಲಿ ಒಂದು 2 ನಿಮಿಷ ಬೇಯಿಸಿಟ್ಕೊಂಡಿವ್ರಿ ನೋಡ್ರಿ. ಒಂದು 2 ನಿಮಿಷ ಆದ ನಂತರ ನಾವಿಲ್ಲಿ ನಿಮಗೆ ತೋರ್ಸಾತೀವಿ. ಈ ಒಂದು ಮಸಾಲ ಭಾಳ ಕರೆಕ್ಟಾಗಿ ಕುಕ್ ಆಗೈತಿ ಮತ್ತು ಸುತ್ತಲೂ ಎಷ್ಟು ಚಲೋತ್ನಂಗೆ ಎಣ್ಣೆ ಬಿಟ್ಟೈತಿ ಅಂತ ನೋಡ್ಬೋದು ರೀ. ಈಗ ನಮ್ಗೆ ಈ ಮಸಾಲ ರೆಡಿ ಆಗೈತೆ ನೋಡ್ರಿ ಪರ್ಫೆಕ್ಟಾಗಿ. ಈ ರೆಡಿಯಾಗಿರುವಂತಹ ಮಸಾಲಕ್ಕೆ ನಾವಿಲ್ಲಿ 2 ಕಪ್ನಷ್ಟು ರೈಸ್ ಸೇರಿಸ್ಕೊಳಕತ್ತೀವಿ ರೀ.
ನೀವು ಮನೆ ಒಳಗೆ ಮಾಡುವಾಗ ಎಷ್ಟು ಜನಕ್ಕೆ ಮಾಡ್ಕೊಳತ್ತೀರಿ ಅನ್ನೋದನ್ನು ನೋಡಿಕೊಂಡು ಈ ಒಂದು ರೈಸ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ನಾವಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಮಸಾಲಕ್ಕೆ ಆರಾಮಾಗಿ ಇಬ್ಬರು ತಿನ್ನುವಷ್ಟು ರೈಸ್ನ ಮಿಕ್ಸ್ ಮಾಡ್ಕೋಬಹುದು ರೀ. ಹಿಂಗೆ ರೈಸ್ ಎಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಆಗೋ ಹಂಗೆ ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡ್ರೆ ರೆಡಿ ನೋಡ್ರಿ ಮಸಾಲ ಕ್ಯಾಪ್ಸಿಕಮ್ ರೈಸ್. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.